ಇನ್ನು ಕರ್ನಾಟಕ ಬಂದ್ಗೆ ಕರವೇ ಸಂಘಟನೆ ಬೆಂಬಲಿಸ್ತಾ ಇಲ್ಲ. ಬಂದ್ಗೆ ಕರವೇ ಪ್ರವೀಣ್ ಶೆಟ್ಟಿ ಬಣ ಬೆಂಬಲವನ್ನ ಕೊಟ್ಟಿಲ್ಲ. ಕರವೇ ನಾರಾಯಣಗೌಡ ಬಣದಿಂದಲೂ ಕೂಡ ಬೆಂಬಲ ಇಲ್ಲ. ಬಂದ್ಗೆ ಬೆಂಬಲ ನೀಡೋ ಬಗ್ಗೆ ನಿರ್ಧಾರ ಮಾಡಿಲ್ಲ. ಸದ್ಯಕ್ಕೆ ಬಂದ್ಗೆ ಬೆಂಬಲ ನೀಡೋ ಶಕ್ತಿ ನನಗಿಲ್ಲ ಅಂತಿದ್ದಾರೆ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ. ಟಿವಿ ನೈನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. MES ಪುಂಡರ ವಿರುದ್ಧ ಧ್ವನಿ ಎತ್ತಿ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದಂತಹ ಕರವೇ ಈಗ ಕರ್ನಾಟಕ ಬಂದ್ಗೆ ಬೆಂಬಲವನ್ನ ಘೋಷಣೆ ಮಾಡಿಲ್ಲ. ಕರವೇ ಸಂಘಟನೆಯೇ ಕರ್ನಾಟಕ ಬಂದ್ಗೆ ಬೆಂಬಲಿಸ್ತಾ ಇಲ್ಲ. ಸದ್ಯಕ್ಕೆ ಬಂದ್ಗೆ ಬೆಂಬಲ ನೀಡುವಂತಹ ಶಕ್ತಿ ನನಗಿಲ್ಲ ಅಂತಿದ್ದಾರೆ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ. ಜೊತೆಗೆ ಕರವೇ ಪ್ರವೀಣ್ ಶೆಟ್ಟಿ ಬಣ ಕೂಡ ಈ ಬಂದ್ಗೆ ಬೆಂಬಲವನ್ನ ನೀಡ್ತಾ ಇಲ್ಲ. ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿವೆ ಕನ್ನಡ ಪರ ಸಂಘಟನೆಗಳು. ವಾಟಾಳ್ ನೇತೃತ್ವದಲ್ಲಿ ಸಭೆ ಕೂಡ ನಡೆಯಿತು. ಆದರೆ ಈ ಒಂದು ಬಂದ್ಗೆ ಕರವೇ ನಾರಾಯಣಗೌಡ ಬಣ, ಕರವೇ ಪ್ರವೀಣ್ ಶೆಟ್ಟಿ ಬಣ ಬಂದ್ಗೆ ಬೆಂಬಲವನ್ನ ನೀಡ್ತಾ ಇಲ್ಲ. ಬಂದ್ಗೆ ಬೆಂಬಲ ನೀಡೋ ಬಗ್ಗೆ ಇನ್ನೂ ಕೂಡ ನಿರ್ಧಾರವನ್ನ ಸಂಘಟನೆಗಳು ಮಾಡದೇ ಇದ್ದಿದ್ದು. ಜೊತೆಗೆ ಟಿವಿ ನೈನ್ ಜೊತೆ ಮಾತನಾಡಿದ್ರು ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ. ಈ ಬಂದ್ಗೆ ಬೆಂಬಲ ಕೊಡುವಂತಹ ಶಕ್ತಿ ನಮ್ಮಲ್ಲಿಲ್ಲ ಅಂತಿದ್ದಾರೆ.